ಸ್ನೇಹಿತರೆ, ನಿನ್ನೆ ಅನುಶ್ರೀಯವರ ಮದುವೆ ಆಯಿತು. ಮದುವೆ ಆದ ನಂತರ ಸಾಕಷ್ಟು ವಿಚಾರಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿದ್ದಾವೆ. ಅದರಲ್ಲಿ ಅನುಶ್ರೀಯವರ ಗಂಡ ರೋಷನ್ ಅವರು ಮುನ್ನೂರು ಕೋಟಿಯ ಒಡೆಯ ಮತ್ತು ದೊಡ್ಡ ಉದ್ಯಮಿದಾರ, ಸಾಕಷ್ಟು ಆಸ್ತಿ ಇದೆ ಎಂಬ ಮಾಹಿತಿಗಳು ಹೆಚ್ಚಾಗಿ ಕೇಳಿ ಬರ್ತಿದ್ದಾವೆ. ಇದರೆಲ್ಲದರ ಜೊತೆಗೆ ಇನ್ನೊಂದು ವಿಷಯ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಸಖತ್ ವೈರಲ್ ಆಗ್ತಿದೆ. ಅದುವೇ ಅನುಶ್ರೀ ಅವರು ತಮಗಿಂತ ಚಿಕ್ಕ ವಯಸ್ಸಿನ ಹುಡುಗನನ್ನ ಮದುವೆಯಾಗಿದ್ದಾರೆ ಎಂಬ ಮಾತು. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಗೆ ಇವತ್ತು ಕ್ಲಾರಿಟಿ ಕೊಡ್ತೀನಿ. ಸ್ನೇಹಿತರೆ, ಅನುಶ್ರೀ ಅವರದ್ದು ಕನ್ನಡ ಆಂಕರಿಂಗ್ ವಿಭಾಗದಲ್ಲಿ ದೊಡ್ಡ ಮಟ್ಟಿಗೆ ಹೆಸರಿದೆ, ಆ ಮಾತು ಬೇರೆ. ಸಾಕಷ್ಟು ಮನೆಯಲ್ಲಿ ಬಡತನವಿದ್ದರೂ ಆ ಬಡತನವನ್ನ ಎದುರಿಸಿ ಇವತ್ತು ಈ ಮಟ್ಟಕ್ಕೆ ಬಂದು ನಿಂತಿದ್ದಾರೆ ಅನುಶ್ರೀ ಅವರು. ದ್ವಿತೀಯ ಪಿಯುಸಿ ಮುಗಿದ ನಂತರ ಅನುಶ್ರೀ ಅವರು ಮುಂದಿನ ವಿದ್ಯಾಭ್ಯಾಸಕ್ಕೆ ಕಾಲಿಡ್ತಾರೆ. ಆದರೆ ಅದನ್ನ ಪೂರ್ಣಗೊಳಿಸಲು ಸಹಿತ ಆಗ್ಲಿಲ್ಲ, ಅಷ್ಟೊಂದು ಬಡತನವಿತ್ತು. ಅವರು ಯಾವುದಾದ್ರೂ ಕೆಲಸಕ್ಕೆ ಹೋಗಿ ಕೆಲಸವನ್ನ ಮಾಡಿ ಮನೆಯನ್ನ ನಡೆಸಬೇಕಾಗಿರುತ್ತೆ. ಏಕೆಂದ್ರೆ ಅವರೇ ಮನೆಯಲ್ಲಿ ದೊಡ್ಡವರಾಗಿರ್ತಾರೆ. ತನ್ನ ತಾಯಿ ಮತ್ತು ತನ್ನ ತಮ್ಮನನ್ನ ನೋಡ್ಕೊಳ್ಬೇಕಾಗಿರುತ್ತೆ. ಅಷ್ಟೆಲ್ಲಾ ಕಷ್ಟವನ್ನ ಅನುಭವಿಸಿ ಇವತ್ತು ಆಂಕರಿಂಗ್ ವಿಭಾಗದಲ್ಲಿ ಅನುಶ್ರೀ ಅವರು ದೊಡ್ಡ ಮಟ್ಟಕ್ಕೆ ಹೆಸರು ಮಾಡಿದ್ದಾರೆ ಅಂತ ಹೇಳ್ಬೋದು. ಕನ್ನಡ ಆಂಕರಿಂಗ್ ವಿಭಾಗದಲ್ಲಿ ಅನುಶ್ರೀ ಅವರು ಮಾಡಿದಷ್ಟು ದೊಡ್ಡ ಸಾಧನೆಯನ್ನ ಇದುವರೆಗಾದ್ರೂ ಯಾರು ಮಾಡಿಲ್ಲ. ನಿಮಗೆ ಕನ್ನಡದ ಆಂಕರಿಂಗ್ ಅಲ್ಲಿ ಯಾರು ನಿಮ್ಮ ಫೇವರೇಟ್ ಅಂತ ಯಾರಾದ್ರೂ ಒಂದು ಹತ್ತು ಜನ ನೀವು ಕೇಳಿದ್ರೆ ಅದರಲ್ಲಿ ಐದು ಜನ ಅನುಶ್ರೀ ಅಂತಾನೆ ಉತ್ತರ ಕೊಡ್ತಾರೆ. ಅಷ್ಟು ದೊಡ್ಡ ಮಟ್ಟಿಗೆ ಇವತ್ತು ಬೆಳೆದು ನಿಂತಿದ್ದಾರೆ ಅನುಶ್ರೀ ಅವರು. ನಿನ್ನೆ ಅವರ ಮದುವೆ ಆಯಿತು. ಮದುವೆ ಆದ ನಂತರ ಅನುಶ್ರೀ ಅವರ ಗಂಡ ರೋಷನ್ ಅವರು ಮುನ್ನೂರು ಕೋಟಿಯ ಒಡೆಯ ಎಂಬ ಮಾತುಗಳು ಕೇಳಿ ಬರ್ತಿದ್ವು ಮತ್ತು ಅವರು ಕೊಡಗು ಮೂಲದ ದೊಡ್ಡ ಉದ್ಯಮಿದಾರ ಎಂಬ ಮಾಹಿತಿಗಳು ಹೆಚ್ಚಾಗಿ ಕೇಳಿ ಬರ್ತಿದ್ವು. ಸ್ನೇಹಿತರೆ, ಅವುಗಳಿಗೆ ಇವತ್ತು ಒಂದು ಉತ್ತರ ಸಿಕ್ಕಿದೆ. ಇಲ್ಲಿ ಅನುಶ್ರೀ ಅವರ ಗಂಡ ರೋಷನ್ ಅವರು ಹಿಂದೂ ಧರ್ಮದ ಹುಡುಗನಾಗಿದ್ದಾನೆ. ಅವರ ತಂದೆ ರಾಮಮೂರ್ತಿ ಅಂತ. ಅವರ ವಿದ್ಯಾಭ್ಯಾಸ ಇಂಜಿನಿಯರಿಂಗ್. ಅವರು I T field ನಲ್ಲಿ ಕೆಲಸ ಮಾಡ್ತಿದ್ದಾರೆ. ಹತ್ತತ್ರ ಒಂದು ಹತ್ತು ವರ್ಷದಿಂದ I T field ನಲ್ಲಿ ಏನಾದ್ರು ಕೆಲಸ ಮಾಡ್ತಿದ್ದಾರೆ ಅನ್ಕೊಂಡ್ರೆ ಹತ್ತತ್ರ ಇವಾಗ ಏನಿಲ್ಲ ಅಂತಂದ್ರೆ ಒಂದು ಎರಡರಿಂದ ಮೂರು ಲಕ್ಷದವರೆಗೂ ಅವರ ಸ್ಯಾಲರಿ ಇರುತ್ತೆ ಅನ್ಕೋಬಹುದು. ಆದ್ರೆ ಅವರು ಯಾವುದೇ ರೀತಿಯಾದಂತಹ ಉದ್ಯಮಿದಾರರಲ್ಲ, ಯಾವುದೇ ರೀತಿಯಾದಂತಹ ಮುನ್ನೂರು ಕೋಟಿಯ ಒಡೆಯ ಅಲ್ಲ. ಇದರ ಬಗ್ಗೆ ನಿನ್ನೆ ಅನುಶ್ರೀ ಮತ್ತು ರೋಷನ್ ಅವರೇ ಕ್ಲಾರಿಟಿ ಕೊಟ್ಟಿದ್ದಾರೆ.
ನಿಮ್ ಬಿಸ್ನೆಸ್ ಬಗ್ಗೆ ನೀವು ತುಂಬಾ ದೊಡ್ಡ ಕೋಟ್ಯಾಧಿಪತಿ ಅಂತೆಲ್ಲ ಯೂಟ್ಯೂಬ್ ಅಲ್ಲೆಲ್ಲ ತುಂಬಾ ಟ್ರೆಂಡಿಂಗ್ ಆಗ್ತಿದೆ. ಆಕ್ಚುಲಿ ರೋಷನ್ ಅವರು ಏನ್ ಮಾಡ್ಕೊಂಡಿರೋದು, ಏನ್ ಹೇಳ್ತೀರಾ ಆ ಒಂದು ಕ್ವಶನ್?
ಇಲ್ಲ, ನಾನು I T ಫರ್ಮಲ್ಲಿ ವರ್ಕ್ ಮಾಡ್ತಿದ್ದೀನಿ. So I am not a ಕೋಟ್ಯಾಧಿಪತಿ anything. So I work for an I T company.
ಕೋಟ್ಯಾಧಿಪತಿ ಇಲ್ಲ, ಬಟ್ ಅವನ ಹೃದಯವಂತಿಕೆಯಲ್ಲಿ ಅವ್ನ್ ಕೋಟ್ಯಾಧಿಪತಿ ಇರ್ತಾರ ಅವ್ರ ಅಷ್ಟೇ. ನೀವ್ ಹಾಕಿರೋದು.
ಸ್ನೇಹಿತರೆ, ಅನುಶ್ರೀ ಅವರು ಮದುವೆಯಾಗಿರುವಂತಹ ಹುಡುಗ ಸಾಮಾನ್ಯ ಹುಡುಗ. ಅನುಶ್ರೀ ಅವರು ತಮ್ಮ ಏಜ್ಗಿಂತ ಅತಿ ಚಿಕ್ಕ ವಯಸ್ಸಿನ ಹುಡುಗನನ್ನ ಮದುವೆಯಾಗಿದ್ದಾರೆ ಎಂಬ ಮಾತುಗಳು ಸೋಷಿಯಲ್ ಮೀಡಿಯಾದಲ್ಲಿ ಏನ್ ಹರಿದಾಡ್ತಿದ್ದಾವಲ್ಲ. ಇಲ್ಲಿ ಅನುಶ್ರೀ ಅವರ ಡೇಟ್ ಆಫ್ ಬರ್ತ್ ನಾವೇನಾದ್ರೂ ನೋಡೋಕ್ ಹೋದ್ರೆ ಜನವರಿ ಇಪ್ಪತ್ತೈದು ಸಾವಿರದ ಒಂಬೈನೂರ ಎಂಬತ್ತೆಂಟು. ಅಲ್ಲಿಗೆ ಅನುಶ್ರೀ ಅವರದ್ದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಲೆಕ್ಕ ಹಾಕೊಂಡ್ರೆ ಹತ್ತತ್ರ ಒಂದು ಮೂವತ್ತೇಳು ವರ್ಷ ಆಗುತ್ತೆ. ಅನುಶ್ರೀ ಅವರಿಗಿಂತ ಚಿಕ್ಕ ಹುಡುಗ ಏನು ಅತಿ ಚಿಕ್ಕ ಹುಡುಗ ಅಲ್ಲ. ಇಲ್ಲಿ ರೋಷನ್ ಅವರಿಗೂ ಸಹಿತ ಮೂವತ್ತ್ ಮೂರು ವಯಸ್ಸಾಗಿದೆ. ಸ್ನೇಹಿತರೆ, ಈ ಸೋಷಿಯಲ್ ಮೀಡಿಯಾದಲ್ಲಿ ಏನ್ ಚಿಕ್ಕ ವಯಸ್ಸಿನ ತುಂಬಾ ಚಿಕ್ಕ ವಯಸ್ಸಿನ ಹುಡುಗನನ್ನ ಮದುವೆ ಆಗ್ತಿದ್ದಾರೆ ಅಂತ ಹೇಳಿದ್ರಲ್ಲ, ಏನ್ ಇಪ್ಪತ್ತೈದು ಇಪ್ಪತ್ತಾರು ವಯಸ್ಸು ಆತನಿಗೇನಿಲ್ಲ. ಇಲ್ಲಿ ರೋಷನ್ ಅವ್ರಿಗೂ ಸಹಿತ ಮೂವತ್ತ್ ಮೂರರಿಂದ ಮೂವತ್ನಾಲ್ಕು ವಯಸ್ಸಿದೆ. ಇದು ನೀವು ಸಿನಿಮಾ ತಾರೆಗಳಲ್ಲಾಗಿರಬಹುದು, ಇಲ್ಲ ಅಂತಂದ್ರೆ ಕ್ರೀಡೆ ಮತ್ತು ನಮ್ಮ ಕ್ರಿಕೆಟ್ ತಂಡಗಳಲ್ಲಿ ಎಷ್ಟೋ ಜನ ನಮ್ಮ ಫೇವರೇಟ್ ಕ್ರಿಕೆಟ್ ಆಟಗಾರರು ಸಹಿತ ತಮಗಿಂತ ಏಜ್ ಇರುವಂತಹ ಹುಡುಗಿಯರನ್ನ ಮದುವೆಯಾಗಿದ್ದಾರೆ. ಸ್ನೇಹಿತರೆ, ಇದೇನ್ ದೊಡ್ಡ ಫರಕ್ ಬೀಳಲ್ಲ. ಇದನ್ನ ದೊಡ್ಡ ವಿಷಯ ಮಾಡಿ ಇದನ್ನ ಇಲ್ಲ ಸಲ್ಲದ ಮಾತುಗಳನ್ನ ಮಾತನಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡೋದು ಸರಿಯಲ್ಲ ಅನ್ಸುತ್ತೆ. ಸಿನಿಮಾ ತಾರೆಗಳಲ್ಲೂ ತಮಗಿಂತ ದೊಡ್ಡ ವಯಸ್ಸಿನವರನ್ನ ಮದುವೆ ಆಗ್ತಾರೆ ಮತ್ತು ನಮ್ಮ ಕ್ರಿಕೆಟರ್ಸ್ ಗಳಲ್ಲಿ ಎಷ್ಟು ಜನ ಸ್ನೇಹಿತರೆ ತಮಗಿಂತ ದೊಡ್ಡ ವಯಸ್ಸಿನ ಹುಡುಗಿಯರನ್ನ ಮದುವೆ ಆಗಿಲ್ಲ ಹೇಳಿ. ಅದಕ್ಕೆ ಹೇಳೋದು, ಇದನ್ನ ಜಾಸ್ತಿ ಅಷ್ಟೊಂದು ಹೈಲೈಟ್ ಮಾಡಬೇಡಿ. ಅವರದ್ದೇನ್ ಮದುವೆ ಆಗಿದೆ ಅದಕ್ಕೆ ಶುಭ ಹಾರೈಸೋಣ ಅಂತ ಹೇಳುತ್ತಾ, ನಿಮಗೆ ಅನುಶ್ರೀಯವರ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಏನ್ ಹರಿದಾಡ್ತಿದ್ದಾವಲ್ಲ, ಆ ಹರಿದಾಡುವಂತಹ ಮಾಹಿತಿಗಳ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಹೋಗಿ ಅಂತ ಹೇಳುತ್ತಾ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.